ನನಗೆ ಇಬ್ರು ಕ್ಲಾರಿಟಿಟಿ ನನಗೆ ಈ ವೀರೇಂದ್ರ ಹೆಗ್ಡೆ ದುಡ್ಡು ಕೊಟ್ಟರೆ ಅಂತ ಹೇಳಿದ್ನ ಕೀರ್ತಿ ಏ ಅದಲ್ಲ ನನಗ್ ಬೇಕಾಗಿರೋದು ಮೇನ್ ನನಗೆ ಕ್ಲಾರಿಟಿ ಓಕೆನಾ ಅಲ್ಲ ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ರೆ ಸುಮ್ಮನೆ ಆಗ್ಬಿಡ್ತೀನಿ ಬ್ರೋ ಅಂದ್ಬಿಟ್ಟು ನೀನು ಒಂದ್ಸತಿ ನನ್ ಹತ್ರ ಹೇಳ್ಕೊಟ್ಟೆನಾ ನಾನ್ ನಿಮ್ ಹತ್ರ ಹೇಳಿದ್ದೇನಾ ನಾನ್ ಹತ್ರ ಹೇಳ್ಕೊಡ್ತೀನಿ ನೀವು ಚಂದನ್ ನೋಡ್ರ ಜೊತೆ ಸೇರಿದ್ದೀರಾ ಅದಲ್ಲ ಅದಲ್ಲ ನನಗ್ ಬೇಕಾಗಿರೋದ್ ಏನು ಕ್ಲ್ಯಾರಿಟಿ ನೀನ್ ನನ್ ಹತ್ರ ಹೇಳಿದೀಯಲ್ಲಾ ಇದಕ್ಕೇ ನನಗೆ ಮೇನ್ ಟ್ರಿಗರ್ ಆಗಿದ್ ಯಾವುದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ ಬೈದೆ ಅದು ಸರಿ ಏನಂತ ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಗ್ಯಾಪುಸ್ಕೋ ಏನ್ ಬೈದೆ ಗ್ಯಾಪುಸ್ಕೇ ಏನಂತ ಬೈದೆ ಹೇಳಿ ಏನಂತ ಬೈದೆ ಗ್ಯಾಪುಸ್ಕೋ ಹಾ ಏನಂತ ಬೈದೆ ಗ್ಯಾಪ್ಸ್ಕೊಳಪ್ಪ ಈಗ ನೀವು ಲೀಗಲ್ ಆಗ ಲೀಗಲ್ ಮಾಡ್ತಿರೋದು ಡಿಬೇಟ್ ಯಾವಾಗ ಇಡ್ತಾರೆ ಹೇಳು ನಾನು ಬರ್ತೀನಿ ಓಕೆನಾ ಅವ್ರ ಪರವಾಗಿ ನಾನೇ ಬರ್ತೀನಿ ಏನಿಕ ಅಂತಂದ್ರೆ ನನಗ್ ಪ್ರೂಫ್ ಬೇಕು ಇವಾಗ ಕೊಟ್ರೆ ಸುಮ್ನೆ ಹೇಳ್ಕೊಂಡಿದ್ಯಾ ಓಕೆನಾ ಎರಡು ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನಪೇ ಇವರು ಕಿರಿಕ್ ಕೀರ್ತಿ ಅವರು ಜುಡಿಯೋ ಗೆಲ್ಲ ಏನ್ ಜುಡಿಯೋ ಪರ್ಸನಲ್ ಅಲ್ಲ ನೀನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕ್ ಕೀರ್ತಿ ಅವ್ರು ನೋಡ್ಕೋತವ್ರೆ ಅನ್ಬಿಟ್ಟು ಅವತ್ತಿನ ವಿಚಾರ ಏನ್ ನಡೀತು ಅದನ್ನ ಹೇಳಿದೆ ಬ್ರೋ ನಿಮ್ಗೆ ಹಾ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗ್ ಕ್ಲಾರಿಟಿ ಬೇಕು ಯಾರ್ಯಾರು ದುಡ್ಗಳು ತಗೊಂಡಿದ್ದಾರೆ ಯಾರ್ಯಾರು ಸೂಟ್ ಕೇಸ್ ಗಳು ತಗೊಂಡೋಗಿದಾರೆ ಅನ್ಬಿಟ್ಟು ನನಗ್ ಕ್ಲಾರಿಟಿ ಬೇಕು ರೆಕಾರ್ಡ್ ಮಾಡ್ಕೋತಿದ್ಯಾ ನನ್ನ ಹತ್ರನು ರೆಕಾರ್ಡ್ ಇದೆ ಬಟ್ ನೀವ್ ಮೂರ್ ಜನ ನೆನ್ನೆ ನಿನ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲೂ ಹ್ಮ್ ನಿನ್ ಕಡೆ ತಪ್ಪಿದೀವ ನಾ ಇವಾಗ ಅಲ್ಲ ಬ್ರೋ ನೀವ್ ಏಕಾಏಕಿ ಕಿರಿಕಿರ್ತೀವ್ರ ಕರ್ಷಿಯಿಂದ ಹೆಂಗ್ ದೊಡ್ಡ ಮ್ಯಾಟ್ರೋ ಬರೋದಕ್ಕೆ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾಯ್ತಾ ಇಂಪಾಸಿಬಲ್ ಬುರೋ ಏಕಾಏಕಿ ಕಿರಿಕಿರ್ತೀನಿ ಮಾಡ್ಬಿಟ್ಟು ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬುರೋ ಬರೋದ ಬ್ರೋ ಹಂಗೆ ಯಾರು ಅವ್ರ ಬುಡಕ್ ಹೋಗುತ್ತೆ ಅದಕ್ಕೆ ನೆನ್ನೆ ಹೋಗುತ್ತೆ ಹಿಂಗ್ ಬಿಡುಕ್ ಹೋಗುತ್ತೆ ಅಂತ ಹೇಳ್ತೀನಿ ಬಾ ಇದು ಫೋನ್ ಅಲ್ಲಿ ಮಾತಾಡೋ ಅಂತದಲ್ಲ ಇದ್ ಬಂದು ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು ಓಕೆನಾ ಡೈರೆಕ್ಟ್ ಆಗಿ ಮಾತಾಡೋದಾ ಬಾಡಿಯೋಗಸ್ಟ್ ಬರೀ ಜಸ್ಟ್ ಮಾತಾಡ್ಲಿಕ್ಕೋ ವಿಡಿಯೋ ಅಲ್ಲ ನೀನು ಭಯ ಬಾ ನೀನ್ ಎದ್ಕೊಂಡಿದ್ಯಾ ಇವಾಗ ನೀನ್ ಏನಾದ್ರು ತಪ್ಪ ಮಾಡಿದ್ಯಾ ಎದ್ಕೊಳ್ಳೋಕೆ ಡಿಬೇಟ್ ಡಿಬೇಟ್ ಶೋ ನಾಳೆ ಅಕಸ್ಮಾತ್ ಅವ್ರೇನಾದ್ರು ಕರದ್ರು ಹೋಗಕ್ ಹೋಗ್ಬೇಡ ನನ್ಗೆ ಯಾರ್ ಕಡೆಯಿಂದ ತಪ್ಪಿದೆ ಅಂತ ಗೊತ್ತಾಗಿ ಗೊತ್ತಾಗ್ತಿಲ್ಲ ಬಟ್ ನೀನು ನಿಮ್ ಕಡೆಯಿಂದಾನು ತಗ್ಲಾಕೊಂಡಿದೀರಾ ಅವ್ರ ಕಡೆಯಿಂದನೂ ತಗ್ಲಾಕೊಂಡಿದೀರಾ ಬಟ್ ನನಗೆ ಕ್ಲಾರಿಟಿ ಬೇಕು ಬಟ್ ಇದು ಒಂದು ನಿಮ್ ಇದ್ರಲ್ಲ ಅಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ ನನಗಂತೂ ಬಟ್ ನನ್ನ ಹತ್ರ ಅಂತ ಪ್ರೂಫ್ ನ ಇಟ್ಕೊಂಡು ನಾನ್ ಮಾತಾಡ್ಲಿಕ್ಕೆ ಹೋಗ್ತಿರೋದು ಕಿರಿ ಕಿರ್ತಿ ಅವ್ರಿಗೂ ಹೇಳು ಬರ್ಲಿಕ್ಕೆ ಅವ್ರು ಬಂದೇ ಬರ್ತಾರೆ ಅರ್ಥ ಆಯ್ತಾಯ್ತಾ ಯಾವ್ದು ತಪ್ಪಾಗಿಲ್ಲ ಸರಿ ಹಾಗಾದ್ರೆ ಇವಾಗ ನಾಳೆ ಏನ್ ಮಾಡ್ತೀಯ ಅಂತ ನಾಳೆ ನಾನು ಬರ್ತೀನಿ ಸರಿನ bro ಅವರದು ಏನ್ ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ ಅವರುವೆ ತುಂಬಾ plan ಗಳು ಇಟ್ಟಿರ್ತಾರೆ ಅವರು schedule ನಾನು ಅವರ ಮಾತಾಡಬೇಕು ಒಂದ್ ಸ್ವಲ್ಪ ಬ್ರೋ ನಿನ್ ಹೇಳೋದ್ ಅರ್ಥ ಆಯ್ತ್ ಆಯ್ತ ನಿನ್ ಏನು ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ನಾನ್ fresh ಬಂದ್ ಮಾತಾಡ್ತೀನಿ ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ಅಣ್ಣ ನಿಮ್ದು ಏನೇ schedule ಇದ್ರೂ cancel ಮಾಡ್ಕೊಂಡ್ ಬರ್ಲೇ ಅಣ್ಣ ಅಂತ ನಾನೇ ಕೇಳ್ತಾ ಏ serious ಇರೋದಕ್ಕೆ ಕಣೋ ನಾನು ಹೇಳ್ತಿರೋದು ಅವರದು ಏನೇ schedule ಇದ್ರೂ ನಾಳೆ cancel ಮಾಡ್ಕೊಂಡ್ ಬರೋದಕ್ಕೆ ಹೇಳು bro ನೀವು ಒಬ್ರು youtuber bro ಅರ್ಥ ಮಾಡ್ಕೊಳ್ಳಿ ಬ್ರೋ ನಾನ್ ಸುಮ್ ಸುಮ್ನೆ ಹೇಳ್ತಿಲ್ವೋ ಓಕೆನಾ ನಾನು ಹೇಳ್ತಿದೀನಿ ಒಂದು ಅರ್ಥ ಇದೇ ಇರುತ್ತೆ ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತೆ ಇವ್ರಿಗುನು ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಯಾವ್ದೇ ರೀತಿ ಯೂಟ್ಯೂಬ್ ಅಲ್ಲ ವಿಡಿಯೋ ಮಾಡ್ಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ ಓಕೆನಾ ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬಾ ಹೇಳ್ತೀನಿ ಇದು ಬಂದು ನಿನ್ಗೆ ಗೊತ್ತಾಗುತ್ತೆ ನಾಳೆ ಕರ್ಕೊಬ ಹೇಳ್ತೀನಿ ನಾನು ಏನ್ ಹೇಳ್ತಿರೋದು ನಿನ್ ನಾಳೆ ಅಷ್ಟು ಮಾಡು ಅಷ್ಟೇ ಹ್ಮ್ ಹ್ಮ್ ಆಯ್ತಾ ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ ಹೋಗ್ಬೇಡ ನಾನು ಹೇಳ್ತೀನಿ ಆಮೇಲೆ ಹೋಗಿದಂತೆ ನೀವ್ ಯಾರ್ ತರ ಮಾತಾಡಕ್ ಹೋಯ್ತಾ ಇದ್ರಿ ಏನ್ ಮಾಡ್ತಿದ್ರಿ ಒಂದ್ಸೂರ್ ಕ್ಲಾರಿಟಿ ಕೊಟ್ರೆ ಹಿಂಗ್ ಬ್ರೋ ನೀವ್ ಹೇಳ್ದಂಗಲ್ಲ ಈಗ ಕಿರಿಕಿರ್ತನ ನೀವ್ ಹೇಳ್ದಂಗಲ್ಲ ಯಾಕಂತಂದ್ರೆ ನಾವಾದ್ರೆ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ ಗೊತ್ತ ಬಟ್ ಅವ್ರ್ ಹಂಗಲ್ಲ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸೋಬೇಕು ಸುಮ್ ಸುಮ್ನೆ ಅವ್ರ್ ಬರೋದಿಲ್ಲ ಫೋನ್ ಅಲ್ಲಿ ಕೊಡ್ಲಿಕ್ ಆಗಲ್ವಾ ಇದು ಬನ್ನಿ ದೊಡ್ಡ ಅಲಿಗೇಷನ್ ಇದು ಬಟ್ ಬಂದ ಬಂದ್ರೆ ಅದು ಡೈರೆಕ್ಟ್ ಫೋನ್ ಅಲ್ಲಿ ಮಾತಾಡಕ್ಕಾಗಲ್ಲ ಡೈರೆಕ್ಟ್ ಆಗಿ ಮಾತಾಡಬೇಕು ಅದು ಒಪ್ಕೋತೀನಿ ಒಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ ಧರ್ಮಸ್ಥಳದ ಬಗ್ಗೆ ಓಕೆನಾಡ್ ಧರ್ಮಸ್ಥಳದ ಬಗ್ಗೆನೆ ನಿನ್ನೆ ಅದಕ್ಕೋಸ್ಕರನೇ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು ಅಕಸ್ಮಾತ್ ಕಿರಿಕಿರಿ ಬಂದಿಲ್ಲ ಅಂತಂದ್ರೆ ಹಲೋ ಕಿರಿಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಶನ್ ಆಗುತ್ತೆ ಅದಕ್ಕೋಸ್ಕರ ಓಕೆನಾ ಸುಮ್ನೆ ಅವ್ರಗ್ ಪ್ರಾಬ್ಲಮ್ ಆಗುತ್ತೆ ಅವ್ರ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟ್ ಕ್ಲಾರಿಟಿ ಗೊತ್ತಿಲ್ಲ ಅದಕ್ಕೋಸ್ಕರನೇ ಮಾತಾಡೋದಕ್ ನಾನು ಕರಿತಿರೋದು ಅಕಸ್ಮಾತ್ ಅದೇನಾದ್ರೂ ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ ಯಾ ರೆಕಾರ್ಡ್ ಯಾರ್ ರೆಕಾರ್ಡ್ ಅನ್ನುನು ಬಟ್ ನಾನು ಮಾತಾಡಿರೋಂತ ರೆಕಾರ್ಡ್ ಓಕೆನಾ ನಿಮ್ಮ ರೆಕಾರ್ಡ್ ನ ನಾನು ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳಬೇಕು ಅಂದ್ರೆ ಹ್ಮ್ ಆಯ್ತಾ ನಾನು ಅವರ ಜೊತೆ ಮಾತಾಡಿತ್ತು ಯಾರ್ತ್ರ ನಾನು ಅವರನ್ನು ಕರ್ಕೋಬಾರೋ ಫಸ್ಟ್ ಹೇಳ್ತೀನಿ ಬ್ರೋ ನೀವು ಏರದು ಅರ್ಥ ಆಯ್ತಾ ಇಲ್ವಾ ಬ್ರೋ ನಿಮ್ಮ ಇತ್ತ ಕಟ್ ಮಾಡ್ತೀನಿ ಅಕಸ್ಮಾತ್ ನಾಳೆ ಏನಾದರೂ ಬರಲಿಲ್ಲ ಅಂತಂದ್ರೆ ನಿಮ್ಮದೇ ತಪ್ಪಿರೋ ಇರೋ ತರ ಆಗುತ್ತೆ ಓಕೆನಾ ಹ್ಮ್ ತಪ್ಪು ಕರೆಕ್ಟ್ ಅಲ್ವ ನೀನೇ ಹೇಳು ಜೊತೆಲಿದ್ದಾಗ ಮಾತಾಡಿರೋ ಮಾತು ಅಂದ್ರೆ ಮಾತಾಡಿರೋ ತಪ್ಪು ಅಲ್ಲ ತಪ್ಪು ತಪ್ಪ ಅಲ್ವಾ ನೀನೇ ಹೇಳು ಇವಾಗ ನೀನೇ ಹೇಳಿದೆ ಯಾರಪ್ಪ ಕಿರಿ ಕಿರ್ತಿ ಅವರು ಕರ್ಕೊಂಡು ಹೋಗ್ಬಿಟ್ಟು ಜುಡಿಯೋಗೆಲ್ಲ ಕರ್ಕೊಂಡು ಹೋದ್ರು ಹಂಗೆ ಹಂಗೆ ಅಂತೆಲ್ಲ ನಾನು ಹತ್ರ ಹೇಳಿದೆ ಕರೆಕ್ಟ್ ಅಲ್ವಾ ಪರ್ಸನಲಿ ಎಲ್ಲ ಪರ್ಸನಲಿ ಎಲ್ಲ ಹೇಳ್ತಿರೋದು ನೀನ್ ನೀನ್ ಅದನ್ನ ಹೇಳಿರೋದು ನಾನ್ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿನ್ಗೆ ಹೆಂಗಾಗುತ್ತೆ ನೀನ್ ಯೋಚನೆ ಮಾಡು

ಅಭಿ ಹೇಳಿದ ನಿಂಗೆ ನನ್ ಡಿಬೇಟ್ ಕರೆದ್ರೆ ಇವಾಗ ಅದೆಲ್ಲ ನಾನು ಹೇಳ್ತಿರೋದು ಇವಾಗ ಚಂದನ್ ಗೌಡ್ರು ಕಾಶಿ ಇಸ್ಕೊಂಡಿರೋದು ನೀನ್ ಕಣ್ಣಾರೆ ನೋಡಿದೀಯಾ ಯಾರ್ದಾನ ಕಣ್ಣ ನೋಡ್ತಾರೆ ಅವ್ರವ್ರು ಅಷ್ಟೇ ಏನ್ ಮಾಡ್ಕೊಂಡ್ ನನ್ ಮುಂಚೆ ತಗಂಡ್ ನೋಡಿ ಕೊಡ್ತಾ ಇದ್ದೀವಿ ನೀವೇ ಸಾಕ್ಷಿ ಅಂತಾರ ಅದಲ್ಲಪ್ಪ ನೀನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ ವಿಡಿಯೋದಲ್ಲಿ ಮಾತಾಡೋದ್ರಲ್ಲಿ ಒಂದ್ ಅರ್ಥ ಇದೆ ಆಯ್ತಾ ನಿನ್ ನೋಡ್ದಾರ ನೆನ್ನೆ ಅಲಿಗೇಷನ್ ಮಾಡೋದ್ ತಪ್ಪಲ್ವಾ ಯಾರೇ ಆಗ್ಲಿ ಸಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಯಾರ ಮೇಲ್ ಒಂದು ಸತಿ ನೀನ್ ಅಲಿಗೇಷನ್ ಮಾಡ್ತಿದ್ಯಾಂತಂದ್ರೆ ಅಲಿಗೇಷನ್ ಮಾಡಬಹುದು ಕಣ್ಣಾರ್ ಅಂತಂದ್ರೆ ಆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವ ಏನ್ ಅಲಿಗೇಷನ್ ಮಾಡಿದಾರು ಸಿಕ್ಕ ಬಲ್ಲ ಮುಳಗಡಿಂದ ಇವ್ರು ಮಾತ್ರ ಕಣ್ಣು ಕಾಣಿಸಿದ್ರ ಮೀಡಿಯಾದವ್ರು ಕಣ್ ಕಾಣಿಸಲ್ವಾ ನಿಮಗೆ